ಇವತ್ತು ಸಿತಿ ಹೊಸೂರು ಕೆರೆಯಲ್ಲಿ ಕೆರೆ ಅಭಿವೃದ್ಧಿ ಮತ್ತು ರಸ್ತೆ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಈ ಕಾಮಗಾರಿಯನ್ನು ಶುರು ಮಾಡೋಕ್ಕೆ ನಮ್ಮ ಎಮ್ ಎಲ್ ಅವರು ಎಮ್ ಎಲ್ ಸಿ ಅವರು ಬಂದಿರ್ತಾರೆ ಆ ಸಂದರ್ಭದಲ್ಲಿ ಈ ನಮ್ಮ ರಸ್ತೆಗೆ ಅದು ಟೆಂಡರ್ ಕೂಡ ಆಗಿರಲಿಲ್ಲ ಆಗಿರಲಿಲ್ಲ ವರ್ಕ್ ಅಲಾಟ್ಮೆಂಟ್ ಕೂಡ ಆಗಿರಲಿಲ್ಲ ಅವ್ರು ಬಂದು ರಸ್ತೆನ ಪೂಜೆ ಮಾಡ್ತಾ ಇದ್ರೆ ಯಾಕೆ ಪೂಜೆ ಮಾಡ್ತಾ ಇದಾರೆ ಏನಂತ ಕೇಳಿದ್ರೆ ಏಕಾಏಕಿ ಎಲ್ಲರನ್ನೂ ಯಾರ ನರ್ಸ ನಮ್ಮ ಕೋಲಾರದಿಂದ ಕೋಲಾರದ ತಾಲೂಕು ಅಲ್ಲಿರೋರು ಬೇರೆ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡ್ಸಕ್ಕೆ ಅಂತ ಹೇಳಿಬಿಟ್ಟು ಎಮ್ ಎಲ್ ಸಿ ಅವರು ರೆಡಿ ಮಾಡ್ಕೊಂಡು ಬಂದಿರ್ತಾರೆ ಅವರು ಪ್ರತಿ ಟೈಮು ಎಲ್ಲ ಟೈಮು ಹಿಂಗೆ ಮಾಡ್ತಾರೆ ಬಟ್ ರಸ್ತೆಗೆ ಅಲಾಟ್ಮೆಂಟ್ ವರ್ಕ್ ಅಲಾಟ್ಮೆಂಟ್ ಆಗ್ತಿದ್ನೆ ರಸ್ತೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಕೇಳಿದ್ರೆ ಅದಕ್ಕೆ ಏನೂ ಇಲ್ಲ ಆನ್ಸರ್ ಕೇಳಕ್ಕೆ ಹೋದ್ರೆ ಆ ಏನು ಒಡೆಯೆ ಬರ್ತಾರೆ ಎಮ್ ಎಲ್ ಸಿ ಅವರು ಒಬ್ಬ ಗುಂಡ ಎಮ್ ಎಲ್ ಸಿ ನಾನು ಹೇಳಕ್ ಇಷ್ಟಪಡ್ತೀನಿ ಅದ ಸೀತಿ ನಾನು ಕೇಳ್ತಾ ಇದ್ದೀನಿ ವೇಮ್ಗಳಿಂದ ಸೀತೆಗೆ ಎಂಟು ಕೋಟಿ ರೂಪಾಯಿ ಅಲಾಟ್ ಮಾಡಿದ್ದಾರೆ ಏನೋ ಡಬಲ್ ರೋಡ್ ಅಂತ ಬರೀ ಪುರಳಿದ್ರೆ ಮನೆ ಖಾಲಿ ಮಾಡ್ಸಕ್ಕೆ ಎಂಟು ಕೋಟಿ ರೂಪಾಯಿ ಕಾಸ್ಟ್ ಅಂತ ಕೇಳಿದ್ರೆ ಅದನ್ನೆಲ್ಲ ನಿನ್ಗೆ ಮಾಡ್ತೇವೆ ನೀವು ಮಾತಾಡ್ತಿದ್ರೆ ನಾವು ಕೆ ಎಚ್ ಮಿನಾಪ್ನವರು ಕೆ ಎಚ್ ಮಿನಾಪ್ನ ಅಂತ ನಾವೇ ರೀ ನಾವು ಕಾಂಗ್ರೆಸ್ ಅವರೇ ನಾವು ಕಾಂಗ್ರೆಸ್ಗೆ ಓಟ್ ಮಾಡಿರೋದು ನಾವೆಲ್ಲ ಇಲ್ಲೆಲ್ಲ ಬಂದು ಪ್ರತಿ ಒಂದು ಊರಲ್ಲಿ ಓಡಾಡಿ ಪ್ರತಿಯೊಂದು ಊರಲ್ಲಿ ಓಡಾಡಿದ್ದು ನಾವು ನೀವು ಯಾವತ್ತೂ ಒಂದು ಊರಿಗೆ ಬಂದಿರಲಿಲ್ಲ ಬರೀ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದಿದ್ದೀರಾ ಪ್ರತಿ ಟೈಮಲ್ಲಿ ಹೋಗಿ ಕೇಸ್ ಹಾಕ್ಸ್ಕೊಂಡಿರೋದು ನಾನು ನಾಲ್ಕು ಕೇಸ್ ಹಾಕ್ಸ್ಕೊಂಡಿದ್ದೀನಿ ಕೆ ಸಿ ವ್ಯಾಲಿ ಕೇಸ್ ಹಾಕ್ಸ್ಕೊಂಡಿದ್ದೀನಿ ಪೆಟ್ರೋಲ್ ಬಂಕ್ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದಂತ ಹೇಳ್ಬಿಟ್ಟು ಪೆಟ್ರೋಲ್ ರೇಟ್ ಜಾಸ್ತಿ ಹೇಳ್ಬಿಟ್ಟು ಈ ವೇಮಗಲ್ ಬಂಕ್ ಅಲ್ಲಿ ಗಲಾಟೆ ಮಾಡಿದ ಪೆಟ್ರೋಲ್ ಬಂಕ್ ಸ್ಟ್ರೈಕ್ ಮಾಡಿದ ಕೇಸ್ ಹಾಸ್ಕೊಂಡು ಪ್ರತಿ ತಿಂಗಳಲ್ಲಿ ಮೂರ್ ದಿನ ಕೇಸ್ ಹೋಗ್ತಾರ ನಾನು ನೀವೆಲ್ಲ ಸ್ವಾಮಿ ಅಲಾಟ್ಮೆಂಟ್ ಆಗಿದ್ದಲ್ಲ ಏನ್ ಅಲಾಟ್ಮೆಂಟ್ ಆಗಿದಾರೆ ಶಾಸಕ ಇದ್ದೆ ಶಾಸಕರು ಹೇಳ್ತಾ ಇದ್ರು ಅದಕ್ಕೆ ತಲ್ಸ್ಕೊಳಕ್ ಆಗಿದ್ರ ಎಮ್ ಎಲ್ ಸಿ ಮತ್ತೆ ಅವ್ನ ಪಟಾಲ ಒಂದು ನಾಲ್ಕು ಜನ ಇದಾರೆ ಅವರು ಗುಂಡರ ವರ್ತನೆ ಮಾಡ್ತಾ ಇದ್ದಾರೆ ಅಲ್ಲೇ ನಮ್ಮ ಅಲ್ಲ ಪ್ರಯತ್ನ ಮಾಡಿದ್ರು ಸರ್ ನಾನು ಹೇಳಿದ್ದೀನಿ ಅವಾಗ ನಮ್ಮೂರವ್ ಇತ್ತು ನಮ್ಮೂರವರೆಲ್ಲ ಹೊಡೆದು ಅವ್ರನ್ನ ಹೊಡೆ ಕಳಿಸಿದ್ದಾರೆ ಇದೇ ಮೊನ್ನೆ ಮೂರ್ ದಿನದಿಂದ ಒಬ್ಬ ಚಂಜಿಮಲಲ್ಲಿ ಅವನೊಬ್ಬ ರಮೇಶ್ ಅಂತಿದ್ದಾನೆ ಅವನಿಂದಾನೆ ನಮ್ಮೂರು ರಸ್ತೆ ಹಾಳಾಗಿರೋದು ಅವನ ಕೋಳಿ ಫಾರ್ಮ್ ಮಾಡಿ ನಮ್ಮೂರಲ್ಲಿ ನಮ್ಮೂರು ಮತ್ತು ಸುತ್ತಮುತ್ತಲಿನ ಜನ ಸಾಯಿಸ್ಬಿಟ್ಟಿದ್ದಾನೆ ಕೋಳಿ ಫಾರ್ಮ್ ಇಂದ ಆ ಕೋಳಿ ಫಾರಂ ಮೇಲೆ ಬರೋ ಸ್ಮೆಲ್ಲು ಅದರಿಂದ ಮತ್ತೆ ಆ ಕೋಳಿ ಫಾರ್ಮ್ ಹೋಗೋ ಗಾಡಿ ಲಿಂದಾನೆ ನಮ್ಮೂರು ರಸ್ತೆ ಹಾಳಾಗಿತ್ತು ಅದನ್ನ ನಮ್ಮೂರಲ್ಲಿ ಒಬ್ಬ ಹುಡುಗ ಪ್ರಶ್ನೆ ಮಾಡ್ತಾನೆ ಸರ್ ಈ ಥರ ನಿಮ್ಮ ನಿಮ್ಮಿಂದ ನಮ್ಮ ರಸ್ತೆ ಹಾಳಾಯಿತು ಅಂತ ಅದನ್ನು ಕೇಳಿದ್ದಕ್ಕೆ ರಾತ್ರಿ ಅವತ್ತು ನಾವು ಇಲ್ಲದ ಸಮಯದಲ್ಲಿ ಯಾರ ಸಮಯದಲ್ಲಿ ಹೋಗಿ ಊರಲ್ಲಿ ರಾತ್ರಿ ಹತ್ತು ಗಂಟೆಲ್ಲ ಹೋಗ್ಬಿಟ್ಟು ಹುಡುಗರು ಹೊಡೆದು ಬಂದಿದ್ದಾರೆ ಏನ್ ಗೂಂಡ ಮಾಡ್ತಾ ಇದಾರ ತಾಕಿದ್ರೆ ಬರೀ ಚಂದ್ಮೇಲೆ ರಮೇಶ್ ಡೈರೆಕ್ಟ್ ಆಗ ಬರ್ಬೇಕು ಅವೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಗುಂಡಾಗಿ ಕಳ್ಸೋದಲ್ಲ ಕುಡಿಯಲ್ಲಿ ಸಾಯಂಕಾಲ ಕುಡ್ಸೋದು ಆ ಗೂಂಡಾಗ್ ಮನೆ ಕಳಿಸಿ ಗಲಾಟೆ ಮಾಡಿಸೋದು ಇನ್ನೇನ್ ಮಾಡೋಕೆ ಈಗ ಕೆಲಸ ಅಂತೂ ಏನೂ ಮಾಡಿಲ್ಲ ನಮ್ಮ ವೇಮಗಲ್ ಇವ್ರಿಗೆ ಒಂದೇ ಒಂದು ವರ್ಕ್ ವರ್ಕ್ ಅಲಾಟ್ಮೆಂಟ್ ಮಾಡಿ ವರ್ಕ್ ಕಂಪ್ಲೀಟ್ ಮಾಡಿರೋದು ಇದುವರೆಗೂ ಮೂರು ವರ್ಷ ಆಯಿತು ಮೂರು ವರ್ಷದಲ್ಲಿ ಒಂದು ವರ್ಕ್ ಕೂಡ ಅಲಾಟ್ಮೆಂಟ್ ಆಗಿಲ್ಲ ಒಂದು ಕಂಪ್ಲೀಟು ಮಾಡಿಲ್ಲ ಸುಮ್ಮನೆ ಮಾತಾಡ್ತಿದ್ರೆ ನಾವು ಅದು ಮಾಡ್ತಿರ ಇದು ಮಾಡ್ತೀರ ಅಂತ ತಿಳ್ಕೊಂಡು ಸುಮ್ಮನೆ ಜನ ಬೂಡ ಬಿಡ್ತಾ ಇದ್ದಾರೆ ಅಷ್ಟೇ ಅವರು ರಸ್ತೆ ರಸ್ತೆ ಅಲರ್ಟ್ ಆಗಿದ್ದೆ ಏನಂತ ಕೇಳಿದ್ದಕ್ಕೆ ಅದನ್ನ ಗಲಾಟೆ ಇದು ಗಲಾಟೆ ಈಗ ಮುಂದೆ ಮಾಡ್ತೀವಿ ಪಕ್ಷದ ಅಧ್ಯಕ್ಷರಿಗೆ ಇದನ್ನ ಮಾಹಿತಿ ನಾನು ತಗೊಂಡು ಪಕ್ಷದ ಅಧ್ಯಕ್ಷರಿಗೆ ನಾನು ಮಾಹಿತಿ ಕೊಡ್ತೀನಿ ಅದ್ರ ಮೇಲೆ ಅವ್ರು ಡಿಸಿಷನ್ ಏನ್ ಬೇಕಾದಲ್ಲಿ ಈ ತರ ಗುಂಡ ವರ್ತನೆ ಮಾಡಿದ್ರೆ ಜನಗಳ ಮುಂದೆ ನಾವು ಎಲೆಕ್ಷನ್ ಅಲ್ಲಿ ಬುದ್ಧಿ ಕಾಂಗ್ರೆಸ್ ನಮ್ಮ ಅಧ್ಯಕ್ಷರು ಯಾರು ಹೇಳಿದ್ರು ನಾವು ಮಾಡಿಸಿದ್ರು ಅಧ್ಯಕ್ಷರು ನಮಗೆ ದೇವನಹಳ್ಳಿ ರಾಜರಾಜೇಶ್ವರಿ ನಗರ ನಂಗೆ ಇದು ಮಾಡಿದ್ರು ನಾನು ಅಲ್ಲಿ ಹೋಗಿ ಎಲೆಕ್ಷನ್ ಮಾಡಿದ್ದೆ ಅಲ್ಲೇ ಅದನ್ನ ಕಂಡಿಸ್ತೀನಿ ಸರ್ ಎಮ್ ಎಲ್ ಎರು ಎಮ್ ಎಲ್ ಸಿ ಎಮ್ ಎಲ್ ಎ ಪಾಪ ಅವರು ಪಾಪ ಅವ್ರಿಗೆ ಏನೋ ಗೊತ್ತಿಲ್ಲ ಪಾಪ ಹೇಳ್ತಾ ಇದ್ದಾರೆ ಅವರು ವರ್ಕ್ ಅಲಟ್ಮೆಂಟ್ ಆಗಿದೆ ಹಿಂಗಾಗಿದೆ ಹಂಗಂತ ಹೇಳ್ತಾ ಇದಾರೆ ಅದನ್ನ ನಾ ತಡ್ಕೊಳಕ್ ಆಗ್ತಾರೆ ಎಂ ಎಲ್ ಸಿ ಏನೋ ದೊಡ್ಡ ಇವನ ಇವರೇ ನಮ್ಮ ಕೋಲಾರಕ್ಕೆ ಡಾನ್ ತರ ಪ್ರಯತ್ನ ಮಾಡಕ್ ಹೋಗ್ತಾ ಇದಾರೆ ಸರ್